ಎಲ್ಲ ಸಮಾಜದ ಪ್ರೀತಿ ವಿಶ್ವಾಸ ತಗೊಂಡು ನಾವು ಊರಲ್ಲಿ ಜೀವನ ಮಾಡಬೇಕಾಗ್ತದೆ. ಯಾಕಂದ್ರೆ ಇವತ್ತೊಂದು ಗ್ರಾಮ ಪಂಚಾಯತಿಯ ರಾಜಕೀಯವಾಗಿ ಹುದ್ದೆ ಸಿಗಬೇಕಾದ್ರೆ ಅದು ಎಲ್ಲಾ ಸಮುದಾಯದ ಓಟ್ ಬಿದ್ದರೆ ಮಾತ್ರ ನಮ್ಮ ಸಮಾಜದ ಒಬ್ಬ ಗ್ರಾಮ ಪಂಚಾಯತಿ ಮೆಂಬರ್ ಆಯ್ಕೆ ಆಗ್ಲಿಕ್ಕೆ ಸಾಧ್ಯ, ಜಿಲ್ಲಾ ಪಂಚಾಯತ್ ಮೆಂಬರ್ ಆಯ್ಕೆ ಆಗ್ಲಿಕ್ಕೆ ಸಾಧ್ಯ, ಮತ್ತು ತಾಲೂಕಾ ಮಟ್ಟದಲ್ಲಿ ಶಾಸಕರು ಆಯ್ಕೆ ಆಗ್ಲಿಕ್ಕೆ ಸಾಧ್ಯ, ಮತ್ತು ಎಂ ಪಿ ಕೇಂದ್ರ ಸ್ಥಾನದಲ್ಲಿ ಎಂ ಪಿ ಅವರು ಆಯ್ಕೆ ಆಗ್ಲಿಕ್ಕೆ ಸಾಧ್ಯ. ಅದು ಮತದಲ್ಲಿ ಎಲ್ಲಾ ಸಮಾಜದವರು ಹಾಕಿದ್ರೆ ಮಾತ್ರ ಆಯ್ಕೆ ಆಗಲಿಕ್ಕೆ ಸಾಧ್ಯ. ಇದನ್ನ ನಾವು ಮನಸ್ಸಿನಲ್ಲಿ ಇಟ್ಕೊಳ್ಬೇಕಾಗ್ತದೆ. ಯಾಕಂದ್ರೆ ಎಲ್ಲರೂ ಹೆಂಗ್ ಮಾತಾಡ್ತಾರೆ ನಮಗೆ ಅಂದ್ರೆ, ನಾವು ಹಿಂದೆ ಕಸಬರಿ ಕಟ್ಕೊಂಡಿದ್ದೀವಿ, ಮುಂದೆ ಚಿಪ್ ಇಟ್ಕೊಂಡಿದ್ದೀವಿ, ಅದನ್ನ ತೊರೆದು ನಾವು ಪ್ರಜಾರಾಜ್ಯಗಳಲ್ಲಿದ್ದೀವಿ. ನಾವು ಹೆಂಗ ರಾಜ್ಯಾಧಿಕಾರ ಹಿಡಿಬೇಕನ್ನೋದು ಹೇಳಲ್ಲ. ಕಸಬರಿಗೆ ಬೆಳೆದಿದ್ವಲ್ಲ ಕಸನ ಬೆಳಿಬೇಕನ್ನಂತ ಜ್ಞಾನದಾಗ ಹೇಳ್ತಾರೆ, ಅದನ್ನೆಲ್ಲ ಬಿಡಬೇಕು. ಇದು ಪ್ರಜಾರಾಜ್ಯ, ಪ್ರಜೆದ ಮತಗಳಿಂದಲೇ ಆಯ್ಕೆ ಆಗ್ತಕ್ಕಂಥ ಮೆಂಬರು, ರಾಜಕೀಯ ಪ್ರತಿನಿಧಿಗಳು ಎಲ್ಲರೂ. ಯಾರು ಅವರ ಸಂಪತ್ತಿನ ದುಡ್ಡಿನಿಂದ ಅಧಿಕಾರ ಆಗಕ್ಕಾಗ್ಲಿಕ್ಕೆ ಅದಕ್ಕೆ ಸಾಧ್ಯವಿಲ್ಲ. ಎಲ್ಲರೂ ಮೆಂಬರ್ ಆಗ್ಲಿಕ್ಕೆ ಮತ ಹಾಕಿದ್ರೆ ಮಾತ್ರ ಸಾಧ್ಯ. ಆ ಮತ ಅನ್ನೋದೇ ಬಾಬಾ ಸಾಹೇಬ್ ಕೊಟ್ಟಿರ್ತಕ್ಕಂಥ ಬ್ರಹ್ಮಾಸ್ತ್ರ. ಬ್ರಹ್ಮಾಸ್ತ್ರ ಅಂದ್ರೆ ಓಟ್ ಹಾಕ್ತಕ್ಕಂಥ ಅವಕಾಶ ಕೊಟ್ಟಾಗ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ವಾದ ಮಾಡಿ, ಗಾಂಧೀಜಿ ಅವರ ಬ್ರಿಟಿಷರ ಜೊತೆ ಹೋರಾಟ ಮಾಡಿ ಗಾಂಧೀಜಿ ಅವರು ಎದುರಾದ್ರು ಬೇಡ ಅಂತ. ಆದ್ರೆ ಬಾಬಾ ಸಾಹೇಬ್ ಅವರು ಏನ್ ಮಾಡ್ತಾರಂದ್ರೆ, ನಮಗೆ ಎರಡು ಓಟು ಕೊಡ್ರಿ ಅಸ್ಪೃಶ್ಯರಿಗೆ, ನಮಗೆ ಎರಡು ಓಟು ಕೊಡ್ರಿ ದಲಿತರಿಗೆ ಅಂತ ಕೇಳ್ತಾನೆ. ಆದ್ರೆ ಗಾಂಧಿ ವಿರೋಧ ಮಾಡ್ತಾರೆ. ಆದ್ರೆ ಎಲ್ಲರ ಸರಿಸಮಾನವಾಗಿ ಒಂದು ಓಟು ಸಿಗುತ್ತೆ. ಅವಾಗ ನಮಗೆ ಓಟ್ ಹಾಕಂತ ಮೊದಲು ಇದ್ದಿಲ್ಲ. ಯಾರು ಡಿಗ್ರಿ ಮಾಡಿದ್ರು, ಯಾರು I P S ಒಂದು ಉನ್ನತ ಶಿಕ್ಷಣ ಪಡೆದಿದ್ರು ಅವ್ರಿಗೆ ಮಾತ್ರ ಅಧಿಕಾರದ ಓಟ್ ಹಾಕಂತ ಅಧಿಕಾರ ಇತ್ತಿನ, ಬೇರೆ ಯಾರಿಗಿರ್ಲಿಲ್ಲ. ಈಗ ಎಲ್ಲರಿಗಿದೆ. ಆ ಓಟಿನ ಮಹತ್ವ ತಿಳ್ಕೊಂಡು ಎಲ್ಲಾ ಸಮಾಜದ ಸಿಂಪತಿಯಿಂದ ನಿಮ್ಮ ಅವಕಾಶಗಳನ್ನ ಗೆದಿಯಂತ ಕೆಲಸ ನೀವು ಮಾಡ್ಬೇಕಂತ ಈ ಸಂದರ್ಭದಲ್ಲಿ ಹೇಳಕ್ ಬರ್ತೇನೆ. ಯಾಕಂದ್ರೆ ಬಾಬಾ ಸಾಹೇಬ ಅಂಬೇಡ್ಕರ್ ಅವರ ಸಂವಿಧಾನ ಬರೆಯುವಾಗ ಬಹಳ ಹಿಂಸೆ ಪಟ್ರು. ಯಾರ್ಯಾರೋ ಹಿಂಸೆ ಮಾಡಿದ್ರು ಅವ್ರನ್ನ, ಹೋಗಬಾರ್ದಂತ ಹಿಂಸೆ ಪಟ್ರು, ಕಾಲಿಡಿದು ಹೇಳಿದ್ರು, ಏನೇನೋ ಸತ ಪ್ರಯತ್ನ ಮಾಡಿದ್ರು. ಅವರು ಬರೇ ಮಾನ್ಯ ಮಾನವರಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ದೇವ ಮಾನವರು. ಅವರು ನಮಗೆ ಬಂದು ಸಂವಿಧಾನ ಎಷ್ಟು ಹಿಂಸೆ ಕೊಟ್ಟು ಕೂಡ ವಿದೇಶಕ್ಕೆ ಹೋಗಿ ಓದಿ, ವಿದೇಶಕ್ಕೆ ಹೋಗಿ ಓದುವಾಗ ಮಗ ಸತ್ತನಂತ ಒಂದು ಟೆಲಿಗ್ರಾಮ್ ಬರ್ತದೆ.
ಮಗ ಸತ್ತಾನ ಟೆಲಿಗ್ರಾಮ್ ನೋಡಿ ಹಿಂದಿ ಬರ್ಲಿಕ್ಕೆ ಆಗಲ್ಲ, ಅದೇ ಅಂತ ಒಬ್ಬ ಮಗ ಸತ್ತಾನ ಸರಿ ಏನು ಮಾಡ್ಲಿಕ್ಕೆ ಆಗಲ್ಲ. ಆದ್ರ ಭಾರತದಲ್ಲಿ ಇರ್ತಕ್ಕಂಥ ತೂತುಗಳಂತ ಅಸ್ಪೃಶ್ಯರು, ದಲಿತರು, ಹಿಂದುಳಿದ ವರ್ಗದವರು, ಭಾರತೀಯ ನಾಗರಿಕರಿಗೆ ನಾವು ಎಲ್ಲರಿಗೂ ನ್ಯಾಯ ಕೊಡಬೇಕು, ಸಂವಿಧಾನವನ್ನು ಬರಿಬೇಕನ್ನ ಸಂಕಲ್ಪದಿಂದ ತನ್ನ ಕುಟುಂಬವನ್ನು ಲೆಕ್ಕಿಸದೆ ಅವರು ಆ ತ್ಯಾಗ ಮಾಡಿರ್ತಕ್ಕಂಥ ಮಹಾತ್ಮರು. ನಾವು ಇವತ್ತು ವಿದ್ಯಾರ್ಥಿಗಳಾದ್ರೆ ಆ ನಿಟ್ಟಿನಲ್ಲಿ ಹೋಗ್ಬೇಕು. ವಿದ್ಯಾರ್ಥಿಗಳ ಜೀವನ ಮಾಡ್ಲಿಕ್ಕೆ ವಿದ್ಯಾರ್ಥಿಗಳಲ್ಲ, ವಿದ್ಯಾರ್ಥಿಗಳಂದ್ರೆ ದೇಶಕ್ಕೆ ಏನಾದ್ರೂ ಕೊಡುಗೆ ಕೊಡಬೇಕು, ದೇಶ ಅಭಿಮಾನ ಬೇಕು. ದೇಶವನ್ನು ಕೆಟ್ಟ ದೃಷ್ಟಿಯಿಂದ ನೋಡ್ತಕ್ಕಂಥವ್ರು ಕೂಡ ನಾವು ಚಾಟಿ ಏಟಿಯಿಂದ ಹೊಡಿಬೇಕಾಗ್ತದೆ. ದೇಶ ಪ್ರೇಮ ಬೇಕು, ಸಮಾಜದ ಪ್ರೇಮ ಬೇಕು, ಧರ್ಮದ ಪ್ರೇಮ ಬೇಕು. ಧರ್ಮ ಅಂದ್ರೆ ಏನು? ಮಾನವ ಧರ್ಮ. ಧರ್ಮವಿಲ್ಲದ ಅದೇ ಬಸವಣ್ಣ ಹೇಳ್ತಾನಲ್ಲ, ನಯ ಇಲ್ಲದೆ ಅವರೊಳಗ ಕಳಕರ ಇಲ್ಲದೆ ಯಾವ ಸಮಾಜ ಧರ್ಮ ಧರ್ಮ ಅಲ್ಲ ಅಂತ ಹೇಳ್ತಾನೆ. ಹಂಗಾಗಿ ಧರ್ಮವನ್ನು ಎಲ್ಲಾ ಸಮಾಜದ ಜೊತೆ ಸಂಪರ್ಕದಿಂದ ನಾವು ಮುಂದೆ ಬರಬೇಕಾಗ್ತದೆ. ಆ ಬಾಬಾ ಸಾಹೇಬ್ ಕೊಟ್ಟಿರ್ತಕ್ಕಂಥ ಸಂವಿಧಾನ ಸದುಪಯೋಗ ಮಾಡ್ಕೋಬೇಕಾಗ್ತದೆ. ಈಗ ಇನ್ನೊಂದು ಹೊಂಟಿದೆ, ಇನ್ನ ಮನವಾದಿಗಳು ನಮಗೆ ಹಂಗ್ ಮಾಡಿದ್ರು ಹಿಂಗ್ ಮಾಡಿದ್ರು ಅಂತಾರೆ. ಎಪ್ಪತ್ತೈದು ವರ್ಷ ಇಪ್ಪತ್ತಾರು ವರ್ಷ ಆಯ್ತು ಸರ್ಕಾರ ನಮಗೆ ಸಂವಿಧಾನ ಸಿಕ್ಕು. ಆಡಳಿತ ಸರ್ಕಾರದವರು ನಮಗೆ ಮನವಾದಿಗಳಾಗಿದ್ದಾರೆ. ಮಾದಿಗರ ಒಳ ಮೀಸಲಾತಿ ಕೇಳಿದರೆ ನಮ್ಮ ಎಸಿಯಲ್ಲಿ ನೂರ ಒಂದು ಜಾತಿ ಅವರಿಗೆ ಜಗಳ ಹಚ್ಚಿ ಇಲ್ಲದ ಸಲ್ಲದು ಹೇಳಿ ನಮ್ಮನ್ನ ಬರೇ ಮೂವತ್ತು ವರ್ಷ ಹೋರಾಟದಲ್ಲಿ ಗಾಳಿ ಅಂತ ಕೆಲಸ ಮಾಡ್ತಾರೆ. ಹಂಗಾಗಿ ಮನವಾದಿಗಳು ಯಾರಂದ್ರೆ ದಲಿತರಿಗೆ, ಅಸ್ಪೃಶ್ಯರಿಗೆ ಸಮಾನತೆ ನ್ಯಾಯ ಕೊಡಬೇಕಂತ ಹೋರಾಟ ಮಾಡುವ ನ್ಯಾಯ ಕೊಡಗಲ್ಲ ಇವತ್ತಿನ ಕರ್ನಾಟಕ ಸರ್ಕಾರ ನಮಗೆ ಮನವಾದಿಗಳಾಗಿದೆ. ಹಂಗಾಗಿ ಯಾವ ಅಧಿಕಾರಗಳನ್ನ ಹಿಂದಿನಂತೆ ನಾವು ಗುದ್ದಾಡಬೇಕಾಗಿಲ್ಲ. ಯಾರು ಬೇಡ ಆ ಸರ್ಕಾರ ನಮ್ಮ ಸಮಾಜನ ಯಾರು ಪ್ರೀತಿಯಿಂದ ಕಾಣಲ್ಲ, ನಮ್ಮ ಸಮಾಜನ ಯಾರು ಪ್ರೀತಿಯಿಂದ ಅಪ್ಪಾಡ್ತದ ಸರ್ಕಾರ, ಅಂತ ಸರ್ಕಾರಕ್ಕೆ ನಾವು ಓಟ್ ಕೊಡ್ತಕ್ಕಂತ ನಿರ್ಣಯಗಳನ್ನು ಮಾಡಬೇಕಾಗ್ತದೆ. ಊರು ವಿಷಯ ಬಂದಾಗ ನಾವೆಲ್ಲರೂ ಒಂದೇ, ಅದರ ಧರ್ಮ ವಿಷಯ ದೇಶದ ಬಗ್ಗೆ ಬಂದಾಗ ನಾವೆಲ್ಲರೂ ಒಂದೇ. ಆದ್ರ ಸಮಾಜ ಅಂತ ಬಂದಾಗ ಮಾತಿಗೆ ಸಮಾಜದವರು ವಿದ್ಯಾವಂತರಾಗಬೇಕಾಗ್ತದೆ, ಬುದ್ಧಿವಂತರಾಗಬೇಕಾಗ್ತದೆ, ಶಿಕ್ಷಣವಂತರಾಗಬೇಕಾಗ್ತದೆ. ರಾಜಕೀಯದಲ್ಲಿ, ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಎಲ್ಲರಲ್ಲಿ ನನ್ನ ಸಮಾಜ ಮುಂದೆ ಕೊಡ್ಬೇಕಂತಾನೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಕೊಟ್ಟಿದ್ದು. ಆ ಕಾರಣಕ್ಕೆ ವಿದ್ಯಾರ್ಥಿಗಳಿಗೆ ಹೇಳ್ತಾ ಇದ್ದೀನಿ, ನಾವು ಬಹಳ ಜಾಗ್ರತೆಯಿಂದ ನಡಿಬೇಕು. ನಾವು ಜಯಂತಿ ಮಾಡ್ಬೇಕು, ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿ ಮಾಡ್ಬೇಕು, ಜಯಂತಿ ಮಾಡ್ಬೇಕು. ನಾವು ಬಾಬಾ ಡಾಕ್ಟರ್ ಜಗಜೀವನ್ ಬಾಬು ಜಗಜೀವನ್ ರಾಮ್ ಅವ್ರ ಜಯಂತಿ ಮಾಡ್ಬೇಕು. ಯಾಕಂದ್ರೆ ಹಸಿರು ಕ್ರಾಂತಿ ಅಧಿಕಾರ ಈ ದೇಶಕ್ಕೆ ಅನ್ನ, ಇಲ್ಲಿ ಈ ದೇಶಕ್ಕೆ ಹೋಗಿ ಗೋಧಿಗಳನ್ನ ಭಿಕ್ಷೆ ಬೇಡಿ ಇಸ್ಕೊಂಬಂದು ಈ ದೇಶಕ್ಕೆ ವಿದ್ಯಾರ್ಥಿಗಳು ಕೊಡ್ತಾ ಇದ್ರು ಅವಾಗ. ಈಗ ಭಿಕ್ಷೆ ಬೇಡಂತ ಅವಶ್ಯಕತೆ ಇಲ್ಲ.
ಜಗಜೀವನರಾಮ್ ಅವರು ಗೆದ್ದ ಸಂದರ್ಭದಲ್ಲಿ ಸಚಿವ ಕೃಷಿ ಇಲಾಖೆಯ ಕೇಂದ್ರ ಸಚಿವರಾದಾಗ ಅಧ್ಯಯನಗಳನ್ನ ಮಾಡಿ ನಾವ್ ಹಿಂಗ ಆಗ್ಬಾರ್ದು, ಚೆನ್ನಾಗಿರ್ಬೇಕನ್ನೋದಕ್ಕೂ ಒಂದ್ ಎಕರೆಗೆ ಹತ್ತು ಚೀಲ ಬೆಳೆಂತದ್ದು ನಲವತ್ತೈದು ಐವತ್ತು ಚೀಲ ಬೆಳೆಂತ ಒಳ್ಳೆಯ ಕೆಲಸ ತಂದಿರ್ತಕ್ಕಂಥವ್ರು ಯಾರಾದ್ರೂ ಇದ್ರೆ ಅದು ಬಾಬಾ ಜಗಜೀವನ್ ರಾಮ್ ಅವರು. ಹಂಗಾಗಿ ಇವತ್ತು ನಾವು ಊಟ ಮಾಡಿ ಹೆಚ್ಚಿಗೆ ವಿದೇಶಕ್ಕೆ ಕಳಿಸ್ತೀವಿ ನಾವು ಆಹಾರಗಳನ್ನ. ಹಂಗಾಗಿ ಅಂತ ಮಹಾನಾಯಕರ ಹಸಿರು ಕ್ರಾಂತಿ ಅಧಿಕಾರ ಬರೀ ಒಂದು ಜಾತಿಗೆ ಸೀಮಿತರಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಜಾತಿಗೆ ಸೀಮಿತರಲ್ಲ, ಮಾನವ ಜಾತಿ ಭಾರತೀಯ ನಾಗರಿಕರಿಗೆಲ್ಲರಿಗೂ ಸೀಮಿತ. ಅವರು ವಿಶ್ವ ನಾಯಕರು. ಆ ನಿಟ್ಟಿನಲ್ಲಿ ನಮ್ಮ ಮಾದಿಗ ಸಮಾಜ ಬೆಳಿಬೇಕು. ನೀವು ಕುಲದಲ್ಲಿ ಯಾರು ಕಮ್ಮಿ ಇಲ್ಲ, ಜಾಂಬವಂತನ ವಂಶ ಪುರುಷರು. ನೀವು ಸಮಾಜದಲ್ಲಿ ಎತ್ತಿ ಎಲ್ಲರ ಎಂತ ಸರಿಸಮಾನವಾಗಿ ನೀವು ಕೂಡ ಇದ್ದೀರಿ. ಆದ್ರೆ ನೀವು ಶಿಕ್ಷಣದಲ್ಲಿ ಮೊದಲು ಮುಂದೆ ಬರಬೇಕು. ಕೆಲವು ವಿಚಾರಗಳು ವಿಚಾರಗಳನ್ನ ತಿಳ್ಕೊಳ್ಬೇಕು. ನಾವು ಹಿಂದೆ ನಿಮ್ಮ ಬೈರ್ನಕಳ್ಳಿಯ ಗ್ರಾಮದ ಬಂದು ಗ್ರಾಮ ಮಾದಿಗ ದಂಡರು ಉದ್ಘಾಟನೆ.